ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಪೂರ್ತಿ ಸಂಚಿಕೆಯಲ್ಲಿ ಅಂದರೆ ಬುಧವಾರದ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ಕಡೆ ಈ ವಿಡಿಯೋದಲ್ಲಿ ನೋಡೋಣ. ಈ ಕಡೆ ಪಾಪಮ್ಮ ಅವರು ಅರುಂಧತಿ ಅರುಂಧತಿ ಎಲ್ಲಿದ್ಯಾ ಅಂತ ಹೇಳಿ ಪಾಪಮ್ಮ ಅವರು ಕೂಗಾಡ್ತಿದ್ರೆ ಅರುಂಧತಿಗಂತೂ ತುಂಬಾ ಶಾಕ್ ಆಗುತ್ತೆ. ಎಲ್ಲಿದ್ಯಾ ನೀನು, ಬಾರೆ ಆಚೆ ಅಂತ ಹೇಳಿ ಪಾಪಮ್ಮ ಅವರು ಕೂಗಾಡ್ತಿರ್ತಾರೆ. ಹಾಗೆ ಇದು ಪಾಪಮ್ಮನ ನೀನೇ ಅಂದರೆ ಅಂತ ಹೇಳಿ ಅರುಂಧತಿ ಅವರು ಆಯಿಗೆ ಹೇಳ್ತಿದ್ರೆ, ಅಂದರೆ ಪಾಪಮ್ಮ ಮಾತಾಡ್ತಿದ್ದಾಳ, ಅಯ್ಯೋ ಪಾಂಡುರಂಗ ನೀನೇ ಕಾಪಾಡಬೇಕಪ್ಪ ಅಂತ ಹೇಳಿ ಆಯಿಯವರು ಎದುರ್ಕೋತಿದ್ರೆ ಇಲ್ಲಿ ಅರುಂಧತಿ ಆಯಿನ ಸಮಾಧಾನ ಮಾಡ್ತಿರ್ತಾರೆ. ಟೆನ್ಷನ್ ಮಾಡ್ಕೋಬೇಡಿ, ನನ್ನ ಜೊತೆ ಬನ್ನಿ ಅಂತ ಹೇಳಿ ಅರುಂಧತಿ ಅವರು ಆಯಿನ ಕರ್ಕೊಂಡು ಆಚೆ ಹೋಗ್ತಾರೆ. ಪಾಪಮ್ಮ ನೀವು ಮಾತಾಡ್ತಿದ್ದೀರಾ, ನೀವೇ ನಡ್ಕೊಂಡು ಬಂದ್ರಾ? ಆಯಿ ನೋಡಿ, ಆಯಿ ಪಾಪಮ್ಮ ಮಾತಾಡ್ತಿದ್ದಾರೆ, ಪಾಪಮ್ಮ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನಾನು ಯಾವತ್ತೂ ನಿಮ್ಮನ್ನು ಈ ರೀತಿ ನೋಡ್ತಿದ್ನೋ ಏನೋ ಅಂತ ಹೇಳಿ ಅನ್ನಿಸ್ತಿತ್ತು, ನನಗಂತೂ ತುಂಬ ಖುಷಿ ಆಯಿತು ಪಾಪಮ್ಮ ನಿಜವಾಗ್ಲೂ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಅಮ್ಮಂಗೆ ಹೇಳ್ತಾ ಇರ್ತಾರೆ. ಆಗ ಪಾಪಮ್ಮಂಗಂತೂ ಕೋಪ ಬಂದು ಇಲ್ಲಿ ಅರುಂಧತಿ ಕೆನ್ನೆಗೆ ಜೋರಾಗಿ ಹೊಡೆದ್ಬಿಡ್ತಾರೆ. ಆಗ ಮನೆಯವರೆಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಎಷ್ಟೇ ಎಷ್ಟೇ ಧೈರ್ಯ ನಿನಗೆ, ನನ್ನ ಮಗಳಿಗೆ ಹೊಡಿತೀಯ ಅಂತ ಹೇಳಿ ಆಯಿಯವರು ಕೂಡ ಪಾಪಮ್ಮಂಗೆ ಹೇಳ್ತಾರೆ. ಇಲ್ಲಿ ಪಾಪಮ್ಮ ಆಯಿಗೂ ಕಪಾಲಕ್ಕೆ ಹೊಡೆದ್ಬಿಡ್ತಾರೆ. ಅಯ್ಯೋ ಪಾಂಡುರಂಗ, ಈ ಮುತ್ಕಿ ನನ್ನ ಸಾಯಿಸ್ಬಿಡ್ತಾಳಲ್ಲ ಅಂತ ಹೇಳಿ ಆಯಿ ನಾಟಕ ಆಡ್ತಿರ್ತಾರೆ. ಯಾಕೆ ಪಾಪಮ್ಮ ಈ ಥರ ಮಾಡ್ತಿದ್ದೀರಾ ಅಂತ ಹೇಳಿ ಸಾಹಿತ್ಯ ಅವರು ಹೇಳೋಕ್ಕೆ ಹೋಗ್ತಿದ್ರೆ, ಕೇಳಕ್ಕೆ ಹೋದಾಗ ಇಲ್ಲಿ ಪಾಪಮ್ಮ ಮಾತ್ರ ಸಾಹಿತ್ಯನ ಕೋಪ ಕೋಪ ಮಾಡಿಕೊಂಡು ನೋಡ್ತಿರ್ತಾರೆ. ಹೇ ಅರುಂಧತಿ, ಇವತ್ತು ಪಾಪಮ್ಮ ಎದ್ದು ನಿಂತ್ಕೊಂಡಿದ್ದಾಳೆ, ಇವತ್ತು ನಿನ್ನ ಕತೆ ಮುಗೀತು ಮುಗೀತು, ಏ ಕೇಳೆ, ಇವತ್ತು ಎಲ್ಲಿದ್ರೂ ನನ್ನ ದುಷ್ಟತನದ ಮುಖವಾಡ ಕಳಚಿ ಕಳಿಸ್ತೀನಿ, ನೀನು ಈ ಮನೆಯಲ್ಲಿ ಇರಬಾರ್ದು, ನಿನ್ನ ನೆರಳು ಕೂಡ ಇಲ್ಲಿ ಇರಬಾರ್ದು, ಹಾಗೆ ಮಾಡ್ತೀನಿ ನೋಡ್ತಿರು ಅಂತ ಹೇಳಿ ಪಾಪಮ್ಮ ಹೇಳ್ತಿದ್ರೆ ಮನೆಯವರೆಲ್ಲರೂ ಕೂಡ ತುಂಬ ಶಾಕ್ ಆಗ್ತಾನೆ. ಪಾಪಮ್ಮನೇ ನೋಡ್ತಾ ಇರ್ತಾರೆ. ಅಮ್ಮ ಏನು ಮಾಡ್ತಿದ್ದೀರಾ ನೀವು, ಮಾತಾಡ್ತಿದ್ದೀರಾ, ಅದು ಅಮ್ಮನ ಹೀಗೆ ಮಾಡೋಷ್ಟು ಕೈ ಮಾಡೋಷ್ಟು ನಿಮಗೆ ಧೈರ್ಯ ಬಂದುಬಿಟ್ಟಿದ್ಯಾ, ಸುಮ್ಮನೆ ಇರಿ, ಅಲ್ಲ ಇವಳನ್ನ ಕತ್ತಿಸ್ಕಿ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಹೇಳ್ತಿದ್ರೆ, ಏನೇ ನನ್ನ ಮಗಳನ್ನೇ ಕ್ರಿಮಿನಲ್ ಕೀಟಾಣ್ ಅಂತಿದ್ಯಾ ಪಾಪಮ್ಮಂಗೆ ಹೇಳ್ತಿದ್ರೆ ಇಲ್ಲಿ ಪಾಪಮ್ಮ ಮಾತ್ರ ಕೋಪ ಮಾಡಿಕೊಂಡು ಮತ್ತೆ ಕೋಪ ಮಾಡಿಕೊಂಡು ಕಪಾಲಕ್ಕೆ ಹೊಡಿತಾರೆ. ಪಾಪಮ್ಮ ಈ ಪಾಪಮ್ಮ ಅಂತ ಹೇಳಿ ರಾಜ ಹೇಳ್ತಿರ್ತಾರೆ. ಪಾಪಮ್ಮ ಏನಾಯಿತು, ಯಾಕೆ ಹೀಗೆ ಹೊಡಿತಾ ಇದ್ದೀರಾ, ಹೇಳಿ ನನಗೇನೋ ಅರ್ಥ ಆಗ್ತಿಲ್ಲ ಅಂತ ಅರುಂಧತಿ ಅವ್ರು ಕೇಳ್ತಿದ್ರೆ, ಛೀ ಏನೋ ಗೊತ್ತಿಲ್ಲದೆ ಇರೋ ಥರ ನಾಟಕ ಆಡಬೇಡ ನೀನು, ನಾಟಕ ಆಡ್ತಿದ್ರೆ ಇಲ್ಲೇ ಕತ್ತಿಸ್ಕಿ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಪಾಪಮ್ಮ ಅವರು ಅರುಂಧತಿಗೆ ಕತ್ತನ್ನು ಇಸ್ಕಕ್ಕೆ ಅಂತ ಹೋಗ್ತಾರೆ. ಆಗ ಅಷ್ಟೊತ್ತಿಗೆ ಮನೆಯವರೆಲ್ಲರೂ ಕೂಡ ಹೋಗಿ ಪಾಪಮ್ಮನ ತಡೀತಾರೆ. ಪಾಪಮ್ಮ ಏನು ಮಾಡ್ತಿದ್ದೀರಾ ನೀವು ಅಂತ ಹೇಳಿ ಕರ್ಣ ಅವರು ಕೇಳ್ತಿದ್ರೆ, ಇದನ್ನು ಈ ಗೋಮುಖ ವ್ಯಾಘ್ರನ ಕೇಳು, ಇವಳೊಬ್ಳು ರಾಕ್ಷಸಿ, ನಿನ್ನ ಸಾಯಿಸೋಕ್ಕೆ ಹೊಂಚಾಕಿದ್ದಾಳೆ ಕರ್ಣ ಅಂತ ಹೇಳಿ ಪಾಪಮ್ಮ ಹೇಳೇ ಬಿಡ್ತಾರೆ. ಮನೆಯವರೆಲ್ಲರೂ ಕೂಡ ತುಂಬ ಟೆನ್ಷನ್ನಿಂದ ನೋಡ್ತಾ ಇರ್ತಾರೆ. ಇಲ್ಲಿ ಸಾಹಿತ್ಯ ಪಾಪಮ್ಮನ ತಡೆಯೋಕೆ ಹೋಗ್ತಾರೆ. ಪಾಪಮ್ಮ ಸುಮ್ಮನಿರಿ, ನಿಮಗೆ ಹುಷಾರಿಲ್ಲ, ಆಮೇಲೆ ಬೇಕಾದರೆ ಕೂತು ಮಾತಾಡೋಣ ಅಂತ ಹೇಳಿ ಸಾಹಿತ್ಯ ಅವ್ರು ಹೇಳ್ತಾರೆ. ಸಾಹಿತ್ಯ ನೀನು ಸುಮ್ಮನಿರೋ, ಸಾಹಿತ್ಯ ನೀನು ಸುಮ್ಮನೆ ನಿಂತ್ಕೋ ಸಾಹಿತ್ಯ ಅಂತ ಹೇಳಿ ಇಲ್ಲಿ ಹೇಳೋದಕ್ಕೆ ಹೋಗ್ತಾರೆ. ನಾನು ಯಾಕೆ ಹೆದರ್ಕೋಬೇಕು, ಇಲ್ಲ ಅಂದರೆ ಈ ರಾಕ್ಷಸಿ ನನ್ನ ಕರ್ಣನ ಸಾಯಿಸ್ಬಿಡ್ತಾಳೆ, ಹಾಗಾಗಬಾರ್ದು ರಾಜೇಂದ್ರ, ಮೊದಲು ಇವಳು ನಮ್ಮ ಮನೆಯಿಂದ ಒದ್ದು ಆಚೆ ಹಾಕು, ನಿನ್ನಿಂದ ಆಗಲಿ ಅಂದರೆ ಹೇಳು, ನಾನು ಈ ಕೆಲಸನ ಮಾಡ್ತೀನಿ ಅಂತ ಹೇಳಿ ಪಾಪಮ್ಮ ಅವರು ರಾಜೇಂದ್ರಗೆ ಹೇಳ್ತಾ ಇರ್ತಾರೆ. ಅಲ್ಲ ಅಲ್ಲ ಪಾಪಮ್ಮ, ಅದೇನಾಯಿತು ಅಂತ ಹೇಳಿ ರಾಜೇಂದ್ರ ಅವರು ಕೇಳ್ತಾ ಇರ್ತಾರೆ. ಆಗ ಇಲ್ಲ ಕಣೋ, ನಾನು ಹೇಳೋದು ನಿನಗೆ ಅರ್ಥ ಆಗ್ತಿಲ್ಲ, ಮೊದಲು ಇವಳಿಂದ ಮನೆ ಆಚೆ ಹಾಕು, ಇವಳು ನನ್ನ ಮಗನ ಜೀವನನ ಕಿತ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದಾಳೆ ಅಂತ ಹೇಳಿ ಪಾಪಮ್ಮ ಅವ್ರು ಹೇಳ್ತಾರೆ. ಪಾಪಮ್ಮ ಅಮ್ಮನ ಬಗ್ಗೆ ಹಾಗೆಲ್ಲ ಅಂತ ಹೇಳಿ ಕರ್ಣ ಅವ್ರು ಹೇಳ್ತಿದ್ರೆ ಇಲ್ಲಿ ಕರ್ಣ ಅವ್ರ ಮೇಲೆ ಪಾಪಮ್ಮ ಕೂಗಾಡ್ತಾರೆ. ಅಮ್ಮ ಅಂತ, ಅಮ್ಮ ಎಲ್ಲೋ ಇವಳು, ಅಮ್ಮ ಅಲ್ಲ ಕಣೋ ಇವಳು, ಅಲ್ಲೋ ಇದ್ದೋಳು ಅಂತ ಹೇಳಿ ಇಲ್ಲಿ ಕಾರ್ ಬ್ರೇಕ್ ಫೇಲ್ ಮಾಡಿದಾಳೆ ಕಣೋ, ಯಾಕ್ರೋ ಯಾಕ್ರೋ ಎಲ್ಲರೂ ಈ ಥರ ನೋಡ್ತಾ ಇದ್ದೀರಾ, ನಿಮ್ಗೆ ಯಾರಿಗೂ ಕೂಡ ನನ್ನ ಮೇಲೆ ಒಂಚೂರು ನಂಬಿಕೆನೇ ಬರ್ತಿಲ್ಲ ನಿಮಗೆಲ್ಲ, ಮಂಗ ಪೂಜೆ ಹರ್ಚಿದ್ದಾಳೆ ಇವಳು, ಪಾಪಮ್ಮ ಯಾಕೆ ಹಾಗೆ ಹೇಳ್ತಿದ್ದೀರಾ ಅಂತ ಅರುಂಧತಿ ಅವ್ರು ಕೇಳ್ತಿದ್ರೆ, ಯಾಕೆ ಏನಾಯಿತು, ಭಯ ಆಗ್ತಿದ್ಯಾ ಅಲ್ವಾ, ಭಯ ಆಗ್ತಿದೆ ಅಲ್ವಾ ನಿನಗೆ ಪಾಪಮ್ಮ ಅವರು ಅರುಂಧತಿ ಅವ್ರಿಗೆ ಕೇಳ್ತಾರೆ. ಹೊರಗಡೆ ಹೋಗೋಣ, ಕಾರ್ ಹತ್ರ ಹೋಗಿ ನೋಡೋಣ, ಇವಳೇ ನನಗೆ ಹೇಳಿದ್ದು ಕರ್ಣನ ಕಾರ್ ಬ್ರೇಕ್ನ ಫೇಲ್ ಮಾಡಿದ್ನಿ ಅಂತ ಇವಳೇ ಹೇಳಿದ್ದು ನನಗೆ, ನಂಬಿ ಬನ್ನಿ ತೋರಿಸ್ತೀನಿ ಅಂತ ಹೇಳಿ ಇಲ್ಲಿ ಮನೆಯವರೆಲ್ಲರೂ ಕೂಡ ಪಾಪಮ್ಮನ ಆಚೆ ಕರ್ಕೊಂಡು ಹೋಗ್ತಾರೆ. ಕಾರ್ ಹತ್ರ ಆದರೆ ಮನೆಯವರೆಲ್ಲರೂ ಆಚೆ ಇದ್ದರೆ ಇಲ್ಲಿ ಒಳಗಡೆ ಅರುಂಧತಿ ಆಯಿ ಇಬ್ಬರು ಮುಖ ಮುಖ ನೋಡಿಕೊಂಡು ನಗ್ತಿರ್ತಾರೆ. ಆಮೇಲೆ ಬನ್ನಿ ಹೋಗೋಣ ಅಂತ ಹೇಳಿ ಅರುಂಧತಿಯವರು ಆಯಿಗೆ ಹೇಳಿ ಎಲ್ಲ ಆಚೆ ಬಂದಿರ್ತಾರೆ. ನೋಡೋ ಕರ್ಣ, ಹೋಗಿ ಗಾಡಿ ನೋಡು, ಅದರ ಗ್ಯಾರಂಟಿ ಬ್ರೇಕ್ ಏನಾದರೂ ಮಾಡಿರ್ತಾಳೆ, ಯಾಕಂದರೆ ನಿನಗೇನಾದರೂ ಮಾಡಲೇಬೇಕು ಆಗಲೇಬೇಕು ಅಂತ ಹೇಳಿ ಅದನ್ನು ಆ ರಾಕ್ಷಸಿನೇ ಮಾಡಿರೋದು ಅಂತ ಪಾಪಮ್ಮ ಅವ್ರು ಹೇಳ್ತಾರೆ. ಹೌದು ರಾಜೇಂದ್ರ ಅವರು, ನೀನು ಸರಿಯಾಗಿ ನೋಡ್ಕೋ ಅಂತ ಹೇಳ್ತಿರ್ತಾರೆ. ಇಲ್ಲಿ ಕರ್ಣ ಅವ್ರು ಮಾತ್ರ ಸರಿ ಪಾಪಮ್ಮ ಅಂತ ಹೇಳಿ ಕರ್ಣ ಭರತ್ಗೆ ಕಾರ್ ಕೀನ ಕೊಟ್ಟು ಕರ್ಣ ಅವರು ಭರತ್ಗೆ ಕಾರ್ ಕೀ ಕೊಟ್ಟು ಕಳಿಸ್ತಾರೆ. ಆ ಕಡೆ ಭರತ್ ಅವರು ಕಾರ್ನ ಓಡಿಸಿ ಬ್ರೇಕ್ ಎಲ್ಲ ಸರಿ ಇದೆ ಅಂತ ಹೇಳಿ ಬಂದು ಇಲ್ಲಿ ಮನೆಯವ್ರ ಮುಂದೆನೇ ಭರತ್ ನಿಂತ್ಕೋತಾರೆ. ಇಲ್ಲಿ ಭರತ್ ಬ್ರೇಕ್ ಹಾಕಿರೋದು ನೋಡಿ ಮನೆಯವರೆಲ್ರಿಗೂ ಕೂಡ ಪಾಪಮ್ಮನ ನೋಡ್ತೀರಿ ಎಲ್ಲ. ಇಲ್ಲಿ ಪಾಪಮ್ಮಂಗಂತೂ ಭಯ ಶುರುವಾಗಿರುತ್ತೆ, ಈ ಐಡಿಯಾ ಎಲ್ಲ ಫೇಲ್ ಮಾಡಿಬಿಟ್ಟಿದ್ದಾಳೆ ಅಂತ ಹೇಳಿ ಹತ್ರ ಹೇಳಿದ್ದು ಅಂತ ಹೇಳಿ ಪಾಪಮ್ಮ ಅವರು ರಾಜಣ್ಣ ಅವ್ರಿಗೆ ಹೇಳ್ತಾ ಇರ್ತಾರೆ. ಆಗ ಅಣ್ಣ ಇದೆ ಅಂತ ಇಲ್ಲಿ ಭರತ್ ಅವರು ಕರ್ಣನ್ಗೆ ಹೇಳ್ತಾರೆ, ಬ್ರೇಕ್ ಎಲ್ಲ ಇದೆ ಕರೆಕ್ಟಾಗಿ ಅಂತ. ಆಗ ಹಾಯಿ ಮುಖ ನೋಡಿಕೊಂಡು ನಗ್ತಿರ್ತಾರೆ. ಪಾಪಮ್ಮ ಏನಿದು ಅಂತ ಹೇಳಿ ರಾಜೇಂದ್ರ ಅವರು ಪಾಪಮ್ಮ ಅನ್ಗೆ ಕೇಳ್ತಾ ಇರ್ತಾರೆ. ಆಗ ನೀನೇ ತಾನೇ ಹೇಳಿದ್ದು ಗಾಡಿನೇ ಈ ಥರ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿ ಇಲ್ಲಿ ಪಾಪಮ್ಮ ಮಾತ್ರ ಅರುಂಧತಿ ಹಿಡ್ಕೊಂಡು ಚೆನ್ನಾಗಿ ಬೈತಾ ಇದ್ರೆ ಇಲ್ಲಿ ಹೋಗಿ ಕರ್ಣ ತಪ್ಪಿಸ್ತಾರೆ. ಪಾಪಮ್ಮ ಬಿಡಿ ಪಾಪಮ್ಮ, ಏನಕ್ಕೆ ಈ ಥರ ಮಾಡ್ತಿದ್ದೀರಾ ಪಾಪಮ್ಮ, ಏನೂ ಆಗಿಲ್ಲ ಅಂತ ಹೇಳಿ ಇಲ್ಲಿ ನೋಡ್ತಿದ್ರೆ ಅಲ್ವಾ ಈ ಕರ್ಣ ಹೇಳಿದ್ರೆ ಇಲ್ಲಿ ಇಲ್ಲ ಕಣೋ ಈ ಕರ್ಣ ಅಂತ ಹೇಳಿ ಪಾಪಮ್ಮ ಅವ್ರು ಹೇಳ್ತಾರೆ. ರಾಜೇಂದ್ರ ಅವರು ಕೈ ಹಿಡ್ಕೊಂಡು, ರಾಜೇಂದ್ರ ನಿನಗೂ ಕೂಡ ಈ ಮಾತನ್ನ ನಂಬು, ಹೀಗೆ ಮಾಡಬೇಡ ನೀನು, ಈ ಮಾತನ್ನ ನಂಬು ಅಂತ ಹೇಳಿದ್ದು ಕಣೋ ಅಂತ ಹೇಳಿ ಇಲ್ಲಿ ರಾಜೇಂದ್ರ ಅವರು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಪಾಪಮ್ಮ ಸಮಾಧಾನ ಮಾಡ್ತಾರೆ. ಪಾಪಮ್ಮ ಯಾಕೆ ಈ ರೀತಿ ಆಡ್ತಾ ಇದೆಯಾ, ಕರ್ಣನ್ ಕಾರ್ ಬ್ರೇಕ್ ಫೇಲ್ ಆಗಿಲ್ಲಲ್ಲ ಮಾಡಿದೆ ಅಂತ ಹೇಳಿ ಅತ್ತೆನೇ ನಿಮಗೆ ಹೇಳಿದ್ರ, ಆದರೆ ಯಾಕೆ ಇದೆಲ್ಲ ಆಗಿಲ್ಲ ಹೇಳಿ ಸಾಹಿತ್ಯ ಅವ್ರ ಮನಸ್ಸಲ್ಲಿ ಸಾಹಿತ್ಯ ಭರತ್ ಹೇಳ್ತಿರ್ತಾರೆ. ನೀವು ಸರಿಯಾಗಿ ಚೆಕ್ ಮಾಡಿದ್ರಾ, ಇನ್ನೊಂದು ಸಲ ಚೆಕ್ ಮಾಡಿ ಭರತ್ ಶೋ ಅತ್ತೆ ಸರಿಯಾಗಿ ಚೆಕ್ ಮಾಡಿ ಒಂದು ಸತಿ ಗೊತ್ತಿಲ್ಲ ಅಂತ ಹೇಳಿ ಭರತ್ ಅವ್ರು ಹೇಳ್ತಿದ್ರೆ ಗೊತ್ತಾಗಿದೆ ಅಂತ ಹೇಳಿ ರಾಜೇಂದ್ರ ಅವರು ಹೇಳ್ತಿರ್ತಾರೆ. ಆಗ ಮಾವ ಏನು ಅರ್ಥ ಆಗಿದೆ ನಿಮಗೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಕೇಳ್ತಾ ಇರ್ತಾರೆ. ಕೇಳಿದಾಗ ಇಲ್ಲಿ ರಾಜೇಂದ್ರ ಅವರು ಕೂಡ ಹೇಳ್ತಾ ಇರ್ತಾರೆ. ಆಗ ಸಾಹಿತ್ಯ ಅವರು ನಿನ್ನೆ ರಾತ್ರಿ ಅರುಂಧತಿ ಅವರು ಪಾಪಮ್ಮನ ಬಗ್ಗೆ ಹೇಳಿದ್ದು ಈಗ ನಿಜ ಅಂತ ಹೇಳಿ ಅರ್ಥ ಆಗಿದೆ ಅಂತ ಹೇಳಿ ರಾಜೇಂದ್ರ ಅವರು ಹೇಳ್ತಿದ್ರೆ, ಏನು ಹೇಳಿದೆ ಡ್ಯಾಡ್ ಅಂತ ಹೇಳಿ ಭರತ್ ಅವ್ರು ಕೇಳ್ತಾರೆ. ಹೇಳ್ತೀನಿ ಇರೋ ಅಂತ ಹೇಳಿ ಇಲ್ಲಿ ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಇಲ್ಲಿ ಅರುಂಧತಿ ಅವರು ರಾಜೇಂದ್ರ ಹಾಗೂ ಕರ್ಣನ್ಗೆ ಫ್ಲ್ಯಾಶ್ ಬ್ಯಾಕಲ್ಲಿ ಏನು ಹೇಳಿರ್ತಾರೆ ಅಂದರೆ, ರೆಗ್ಯುಲರ್ ಆಗಿ ಬರ್ತಿದ್ರಲ್ಲ ಪಾಪಮ್ಮ ನೋಡೋಕೆ, ಅವರು ಇವಾಗ ಪಾಪಮ್ಮನ ಬಗ್ಗೆ ಹೇಗೆ ಹೇಳಬೇಕು ಅಂತ ಹೇಳಿ ಗೊತ್ತಾಗ್ತಿಲ್ಲ, ಆ ಡಾಕ್ಟರ್ ಏನೋ ಹೇಳಿದ್ರು ನನಗೆ ಅಂತ ಹೇಳಿ ಅರುಂಧತಿ ಅವ್ರು ಹೇಳ್ತಿರ್ತಾರೆ. ಏನಂದರು ಅಂತಂದರೆ ಅರುಂಧತಿ ಅಂತ ಹೇಳಿ ರಾಜೇಂದ್ರ ಅವ್ರು ಕೇಳ್ತಾರೆ. ಇದು ಪಾಪಮ್ಮ ಅವರು ಮೆಂಟಲ್ ಸ್ಟೆಬಿಲಿಟಿ ಸರಿಯಾಗಿಲ್ವಂತೆ, ಏನು ಸತಿ ಹುಚ್ಚರಾಗಿರ್ತಾರೆ ಅಂತ ಹೇಳಿದ್ದಾರೆ, ಹಾಗೆ ಅಂತ ನನಗೆ ಗೊತ್ತಾಗ್ತಿಲ್ಲ, ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಅದಕ್ಕೆ ಹೇಳ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ರಾಜೇಂದ್ರ ಹಾಗೂ ಕರ್ಣ ಅವ್ರಿಗೆ ಹೇಳ್ತಾ ಇರ್ತಾರೆ. ಸಾಹಿತ್ಯ ಏನು ಮಾವ ಏನು ಹೇಳ್ತಿದ್ದೀರಾ, ಡಾಕ್ಟರ್ ಹೀಗೆಲ್ಲ ಹೇಳಿದ್ರಾ? ಇಲ್ಲ ಮಾವ ಹೀಗೆಲ್ಲ ಹೇಳಲಿಲ್ಲ ಡಾಕ್ಟರ್, ಪಾಪಮ್ಮನ್ನ ಚೆಕ್ ಮಾಡಬೇಕಾದ್ರೆ ನಾನು ಅಲ್ಲೇ ಇದ್ದೆ, ಡಾಕ್ಟರ್ ಹೀಗೆಲ್ಲ ಹೇಳೇ ಇಲ್ಲ ಅಂತ ಹೇಳಿ ಸಾಹಿತ್ಯ ಅವ್ರು ಹೇಳ್ತಿದ್ರೆ, ಸಾಹಿತ್ಯ ಡಾಕ್ಟರ್ ಎಲ್ಲ ವಿಷಯನೂ ಎಲ್ಲರ ಹತ್ರನೂ ಹೇಳಬೇಕಾಗಿಲ್ಲ, ಹೇಳೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಹೇಗಾದರೂ ಹೋಗಬೇಕಾದ್ರೆ ಸೈಡ್ ಕರೆದು ನನಗೆಲ್ಲ ಹೇಳಿದ್ರು ಅಂತ ಹೇಳಿ ಸಾಹಿತ್ಯ ಅವ್ರಿಗೆ ಹೇಳ್ತಾ ಇರ್ತಾರೆ. ಅರುಂಧತಿ ಅವರು ಹೇಳಿದಾಗ ಏನಾಗ್ತಿದೆ ಇಲ್ಲಿ ಅಂದರೆ, ಪಾಪಮ್ಮ ಅಂತೂ ಸಾಹಿತ್ಯ ಹೇಳ್ತಿದ್ರೆ ಡಾಕ್ಟರ್ ರಿಸೆಪ್ಷನ್ ರೆಫರೆನ್ಸ್ ಬೇಗ ಪಾಪಮ್ಮ ಹುಷಾರಾಗ್ತಾರೆ, ಕಾದಿದ್ವಂತೆ, ಇನ್ನು ಸ್ವಲ್ಪ ತಪ್ಪೇನಿಲ್ಲ ಅಂತ ಹೇಳಿ ಇಲ್ಲಿ ಅರುಂಧತಿ ಅವ್ರು ಹೇಳ್ತಿದ್ರೆ, ಏನು ಅಂದ್ಕೊಂಡಿದ್ಯಾ ನೀನು?